ಆತ್ಮೀಯ ವೀಕ್ಷಕರೇ, ಅತ್ಯುತ್ತಮ ಸುಂದರ ಸಾಮಾಜಿಕ ಹಾಗೂ ಕಾಮಿಡಿ ನಾಟಕ ಜಂಪ್ ಹೊಡಿತಾಳ ಕೆಂಪಿ.
ವೀಕ್ಷಕರೇ, Times of Public ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮೇಂದ್ರ ಇಟಗಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಆರ್ ಡಿ ಬಾಬು ಅವರು. ಇವರು ಜೂನಿಯರ್ ಉಪೇಂದ್ರ ಅನ್ನೋ ಹೆಸರಿನಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅವರನ್ನ ಇವತ್ತು ಗುಳೇದಗುಡ್ಡಿ ಕಂಪನಿಯವರ ನಾಟಕ ಕಂಪನಿಯಲ್ಲಿ ಒಂದು ಒಂದು ಪಾತ್ರವನ್ನು ಮಾಡಿದ್ದಾರೆ. ಆ ಪಾತ್ರದ ಕುರಿತು ಅವ್ರನ್ನ ಕೆಲವಷ್ಟು ಮಾಹಿತಿಗಳನ್ನು ಕೇಳೋಣ. ಜೂನಿಯರ್ ಉಪೇಂದ್ರ ಅವರ ಈ ರಂಗ ಸಜ್ಜಿಕೆ ಜರ್ನಿ ಯಾವ ರೀತಿ ಸಾಗಿದೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ. ಸರ್, ನೀವು ಜೂನಿಯರ್ ಉಪೇಂದ್ರ ಅವರ ಪಾತ್ರ ಮಾಡಿದ್ರೆ ಎಷ್ಟು ವರ್ಷದಿಂದ ಈ ಪಾತ್ರ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ?
ನಾನು ಈ ಚಿತ್ರರಂಗಕ್ಕೆ ಕಾಲಿಟ್ಟು ಸುಮಾರು ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದ ನಾನು ಫಸ್ಟು ಚಂದನ್ ಟಿವಿಗೆ ಎಲ್ಲ ಸೀರಿಯಲ್ ಮಾಡ್ತಿದ್ದೆ. ಅಲ್ಲಿಂದ ನಮ್ಮ ಗುರುಗಳು ಉಪೇಂದ್ರ ಅವ್ರು ಏನು ತೊಂಬತ್ತಾರಕ್ಕೆ ಬಂದರು, ಅವ್ರು ಬಂದ ಮೇಲೆ ಜೂನಿಯರ್ ಉಪೇಂದ್ರ ಆಗಿ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಆರು ರಾಜ್ಯಕ್ಕೆಲ್ಲ ಪ್ರಚಾರ ಆಯಿತು ಜೂನಿಯರ್ ಉಪೇಂದ್ರ ಆಗಿ.
ಹ್ಮ್ ಹ್ಮ್
ಆ ಉಪೇಂದ್ರ ಜೊತೆ ಜೊತೆಗೆ ಬಹಳಷ್ಟು ಜನ ಈ ನಾಟಕ ಕಂಪನಿಗಳಿಗೆ ಎಲ್ಲ ಕರೆದಾಗ ಅಲ್ಲಿ ಹೋಗಿ ಒಂದೊಂದು ಪಾತ್ರ ಮಾಡ್ತಿದ್ದೆ.
ಹ್ಮ್
ಈ ರಂಗಭೂಮಿ ಕಾಲಿಟ್ಟೆ. ನಮ್ಮ ಗುರುಗಳು ವೃತ್ತಿ ರಂಗಭೂಮಿ ಕಾಲಿಡಕ್ಕೆ ನಮ್ಮ ಗುರುಗಳು ಶ್ರೀಧರ್ ಹೆಗಡೆ ಅವರು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಸಿನಿಮಾಗಳು ಎಲ್ಲ ನಾವೇ ಓನ್ ಫಸ್ಟ್ ಒಂದು ಓಪನ್ ಅಂತ ಪ್ರೊಡಕ್ಷನ್ ಮಾಡಿ ಡೈರೆಕ್ಷನು ಪ್ರೊಡಕ್ಷನ್ ಎಲ್ಲ ನಮ್ಮದೇ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಅದಾದಮೇಲೆ ಕಲ್ಲೇಸಿ ಮಲ್ಲೇಸಿ,
ಹ್ಮ್
ಸ್ಕೂಲ್ ಮಕ್ಕಳು, ಬಿಡಲಾರೆ ಎಂದು ನಿನ್ನ, ಇತ್ತೀಚೆಗೆ ತೆರೆ ಕಂಡಂಥದ್ದು ನೂರ ಎಂಬತ್ತೆರಡು ರಿಲೀಸ್ ಆದಂಥ ಸಿನಿಮಾ ನೈಂಟಿ ಬಿಡಿ ಮನೆಗೆ ನಡಿ, ಬಿರಾದರ್ ಅವರು ಮೇನ್ ಇದರಲ್ಲಿ ನಮ್ಮ ನೀತಾ ಮೇಂದ್ರಿಗೆ ಅವರು ಹೀರೋಯಿನು.
ಓಹೋ ಹಾಂ ಹಾಂ ಓಹೋ ಹ್ಮ್
ಅದ್ರ ಜೊತೆಗೆ ನಾನು ಕೂಡ ಒಂದು ಮಾಸ್ ಹೀರೋ ಆಗಿ ಒಂದೆರಡು ಫೈಟ್ ಇದೆ, ಸಾಂಗಲ್ಲಿ ಕೂಡ ಇದ್ದೀನಿ.
ಹ್ಮ್ ಹ್ಮ್
ಒಳ್ಳೆ ಕಾನ್ಸೆಪ್ಟ್ ಸ್ಟೋರಿ ನನ್ನ ಮೇಲೆ ಹೋಗುತ್ತೆ.
ಹ್ಮ್
ಅಂದರೆ ನಾನು ಹೆಂಡತಿ ಮರ್ಡರ್ ಆಗಿದೆ, ಆ ಕಾನ್ಸೆಪ್ಟ್ ಮೇಲೆ ಅದೊಂದು ನೈಂಟಿ ಬಿಡಿ ಮನೆ ನಡಿ ಸಿನಿಮಾ ಲಾಂಚ್ ಆಯಿತು.
ಹ್ಮ್
ಅದರ ಜೊತೆಗೆ ಈ ನಾಟಕ ಕಂಪನಿಗಳಲ್ಲಿ ಅಂದರೆ ನಾನು ಮುದುಕನ ಮದುವೆಯಲ್ಲಿ ಹೀರೋ ಪಾತ್ರ ಮತ್ತು ರೈತನ ಮಕ್ಕಳು ಅಲ್ಲಿ ಕಾಮಿಡಿಯಾಗಿ, ಆಮೇಲೆ ಈಗ ಇದರಲ್ಲಿ ಒಂದು ಸೈಡ್ ಹೀರೋ, ಆಮೇಲೆ ಮಗ ಒಬ್ಬರು ಮಂಗಲ್ ಬೇಕು ವಿಲನ್ ಆಗಿ, ಹೀಗೆ ಯಾವ ಪಾತ್ರ ಕೊಟ್ಟರು ಕೂಡ ಅದರ ತಕ್ಕಂತೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಇದು ನಮ್ಮ ಗುಳೇದಗುಡ್ಡ ಜ್ಯೋತಿ ಗುಳೇದಗುಡ್ಡ ಯೂಟ್ಯೂಬ್ ಸ್ಟಾರ್ ಅವರು ಒಳ್ಳೆ ಜನಪದ ಗಾಯಕರು ಕೂಡ.
ಹ್ಮ್
ಅವರ ಒಂದು ಈ ನಾಟ್ಯ ಸಂಘ ಸುಮಾರು ಹನ್ನೆರಡು ವರ್ಷ ಕಾಲಿಟ್ಟಿದೆ.
ಹಾಂ ಹಾಂ
ಈ ಹನ್ನೆರಡು ವರ್ಷ ಕಾಲಿಟ್ಟಿಗೆ ನನಗೆ ವಿಶೇಷ ಅತಿಥಿಯಾಗಿ ನನ್ನ ಬರಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆ ತಕ್ಕಂಗೆ ನನಗೇನು ಪಾತ್ರ ವೀರೇಶನ್ ಒಂದು ಪಾತ್ರ ಕೊಟ್ಟಿದ್ದಾರೆ.
ಹ್ಮ್
ಆ ಪಾತ್ರಕ್ಕೆ ತಕ್ಕಂಗೆ ಅದು ಅಭಿನಯ ಮಾಡಿ ಜನ ಮನಸ್ಸನ್ನು ಎಷ್ಟು ಬೇಕೋ ಅಷ್ಟು ಸೆಳೆಯೋಕ್ಕೆ ಪ್ರಯತ್ನ ಮಾಡಿದ್ವಿ.
ಹ್ಮ್
ಅದರ ಜೊತೆಗೆ ಈ ಕಂಪ್ನಿಯಲ್ಲಿ ಸಾಕಷ್ಟು ಕಲಾವಿದರು ಕೂಡ ಆಲ್ಮೋಸ್ಟ್ ಸಿನಿಮಾ ರಂಗಭೂಮಿ ಇರೋರೆ, ಯೂಟ್ಯೂಬ್ ಸ್ಟಾರರೇ ಇರೋರೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಒಂದು ಎಪ್ಪತ್ತೈದನೇ ಪ್ರಯೋಗದ ತೇರು ಇವತ್ತು ನಮ್ಮ ಜಂಪ್ ಹೊಡಿತಾಳ ಕೆಂಪಿ ಹೋಗ್ತಾ ಇದೆ.
ಹಾ ಜನರ ರಿಯಾಕ್ಷನ್ ಹೆಂಗೈತೆ ಸರ್?
ಅದಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಬೇಕು. ಇದು ಚೆನ್ನಾಗಿದೆ, ರಿಪೀಟ್ ರಿಪೀಟ್ ಆಡಿಯನ್ಸ್ ಇದ್ದಾರೆ, ಹಾಗಾಗಿ ಇದು ಬರ್ತಾ ಇದೆ.
ಹ್ಮ್ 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 ಮತ್ತೆ ಮತ್ತೆ ಬರ್ತಾ ಇದೆ.
ಹಾಗಾಗಿ ನಮ್ಮ ಈ Times of public ಏನು ಇವತ್ತು ಮೀಡಿಯಾ ನಮ್ಮ ಬಂದಿದ್ದೀರಾ ಅವತ್ತು ಗದಗಿಂದ, ನಿಜವಾಗ್ಲೂ ತಮಗೂ ಕೂಡ ಒಂದು ಧನ್ಯವಾದ ಸಲ್ಲಿಸ್ತೀವಿ.
ಹ್ಮ್
ಯಾಕಂದ್ರೆ ನಿಮ್ಮಂಥವ್ರು ಪ್ರಚಾರ ಮಾಡಿದಾಗಲೇ ನಮ್ಮಂಥ ಕಲಾವಿದರೆಲ್ಲ ಬೆಳಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಾನು ಕೇಳ್ದಂಗ ನೀವೊಬ್ರು ಪತ್ರಕರ್ತ ಅಂತ ಕೇಳಿದೀನಿ, ಮತ್ತು ನಿಮ್ದು ಒಂದು ಪತ್ರಿಕೆ ಇದೆ ಅಂತ ಕೇಳಿದೀನಿ.
ಸರ್ ಸರ್ ನಮ್ಮದು ಓಪನ್ ಹಾರ್ಟ್ ಅಂತ ಪತ್ರಿಕೆ ಇದೆ, ಓಪನ್ ಹಾರ್ಟ್ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದು ಸಾಕಷ್ಟು ಓಡ್ತಾ ಇದೆ.
ಹಾ ಹಾ ಹಾ
ಜೊತೆಗೆ ಭಾರತ ಭೀಮಸೇನೆ ರಾಜ್ಯ ಸಲಹಾ ಸಮಿತಿ ರಾಜ್ಯಾಧ್ಯಕ್ಷ ಆಗಿದ್ದೀನಿ, ಮತ್ತು ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಆಗಿ ಜೈ ಕರ್ನಾಟಕ ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದೀನಿ.
ಹ್ಮ್ ಓಕೆ
ಜೊತೆಗೆ ಕಾರ್ಯನಿರತ ಪತ್ರಕರ್ತ ಧ್ವನಿಯ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಆಗಿ, ಹೀಗೆ ಅದ್ರ ಜೊತೆಗೆ ಗೋಶಾಲೆ, ರುದ್ರಾಶ್ರಮ, ಸೋಷಿಯಲ್ ಎಷ್ಟು ಆಕ್ಟಿವಿಟೀಸ್ ಬೇಕು ಅಷ್ಟೆಲ್ಲ.
ಓಕೆ ಹಾ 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 ಒಳ್ಳೆ ಅಂದ್ರೆ ಎನ್ ಜಿ ಒ ಕೂಡ ಇದೆ.
ಆ ಬಿಡಿ ಹಾ ಎನ್ ಜಿ ಒ ಕೂಡ ಅದೇ.
ಹಾ
ಆ ಬಿಡುವಿನಲ್ಲಿ ಕಲೆಗೆ ಸ್ವಲ್ಪ ಎಷ್ಟು ಬೇಕು ಅಷ್ಟು, ಯಾಕಂದ್ರೆ ಕಲೆನೇ ನನ್ನ ಜೀವನ, ಕಲೆನೇ ನನ್ನ ಉಸಿರು.
ಹಾ ಹ್ಮ್ ಹ್ಮ್ ಹ್ಮ್
ಈ ಕಲೆಯಿಂದನೇ ಇಡೀ ನಾಡಿಗೆ ನಾನು ಪರಿಚಯ ಆಗಿರೋದು.
ಹ್ಮ್ ಹ್ಮ್
ಹಾಗೆ ಕಲೆಗೆ ಮೊದಲ ಪ್ರಾಮುಖ್ಯತೆ, ನಂತರ ನನ್ನ ಸಂಘಟನೆಗಳು, ಎನ್ ಜಿ ಒಗಳು ಅವಕ್ಕೆಲ್ಲ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಪತ್ರಕರ್ತರಾಗಿ ಹೆಂಗ ಈ ಬಿಡುವಿನ ಒಳಗ ಇಷ್ಟು ಬಿಸಿ ಲೈಫ್ ಒಳಗ ಹೆಂಗ್ ಕೆಲಸ ಮಾಡ್ತೀರಿ?
ಪತ್ರಕರ್ತಾಗಿ ಸುಮಾರು ನಾನು ಎರಡು ಸಾವಿರ ಹನ್ನೆರಡು ಪತ್ರಿಕೆ ನಾನು ಬಂದಿದ್ದು.
ಹ್ಮ್
ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ, ಯಾಕಂದ್ರೆ ನಾನು ಸ್ವಲ್ಪ ಆಗಿ ಬೆಳೆದ್ರೆ ದೊಡ್ಡ ಸ್ಟಾರ್ ಆಗ್ತಿದ್ದೆ.
ಹ್ಮ್ ಹ್ಮ್
ಈ ಸಾಮಾಜಿಕ ಕಳಕಳಿ ಇಟ್ಕೊಂಡು ಹೋರಾಟ ಮಾಡ್ತಾ ಈ ಸಮಾಜಕ್ಕೆ ಏನು ಬೇಕು, ಈಗ ಇಲ್ಲಿ ಗುಳೇದಗುಡ್ಡ ತಾಲೂಕು ಪರ್ವತಿ ಗ್ರಾಮ ಇದೆ, ನೀವು ಅಲ್ಲಿ ಹೋಗಿ ಕೇಳಿದಾಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಜಯ ಕರ್ನಾಟಕ ಸಂಘಟನೆ ಇಟ್ಕೊಂಡು ಸುಮಾರು ಎಂಬತ್ತು ಮನೆಗಳಿಗೆ ಕರೆಂಟು, ನೀರು, ರಸ್ತೆ, ಅದಕ್ಕೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ ಹ್ಮ್
ಈ ಥರ ಸಾಕಷ್ಟು ಹೋರಾಟಗಳು ಮಾಡ್ತಾ, ಈ ಹೋರಾಟದ ಜೊತೆಗೆ ಈ ಕಲೆ.
ಹ್ಮ್ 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 ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮಗೆ ಟೈಮ್ ಕೊಟ್ಟು ಇವತ್ತು ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಟ್ಟಿದ್ದು ಬಹಳ ಖುಷಿ ಅನಿಸ್ತು. ಮತ್ತೊಮ್ಮೆ ಧನ್ಯವಾದಗಳು Sir.
Thank you.
ನನ್ನ ಪ್ರೀತಿಗೆ ನೀ ಹೆಲ್ಪ್ ಮಾಡು, ನಿನ್ ಪ್ರೀತಿಗೆ ನಾ ಹೆಲ್ಪ್ ಮಾಡು. ನಾಡೆ ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತು ಮೆತ್ತಗೆ ಮೈಯ ಮುಟ್ಟರು, ಇಲ್ಲೇ ಬಂತ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಮತ್ತೇರಿ. One two three four. ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟರು, ಇಲ್ಲೇ ಬಂತ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾನುವ ಸಂಜೆಯ ಹಾಗೆ ನಲಿಯೋಣ ನಾವಿಂದು. ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾನುವ ಸಂಜೆಯ ಹಾಗೆ ನಲಿಯೋಣ ನಾಳೆದು. ಅತ್ತ ಇತ್ತ ಸುತ್ತಮುತ್ತ ಕತ್ತಲಲ್ಲಿ ಬೆತ್ತಲಾಗಿ ನಲಿಯುವ. One, two, three, four. ಸುತ್ತಮುತ್ತಲು ಓಡಾಡುವ, ಎಲ್ಲ ತೇಲಾಡುವ.
ಹೇಳಿರಲ್ಲ.
ಮತ್ತೆ ದೇಸಾರ ಕಡೆಯಿಂದ
ನಾ ಎಲ್ಲ ಕೊಡ್ಸೋದು ಕೊಡಿಸ್ತೀನಿ.
ಹಾ.
ಈಗ ಒಟ್ಟ ಮದುವೆ ಮುಗಿಸ್ಬೇಕಷ್ಟ.
ಅಲ್ರಿ, ಅವ್ರು ಕರ್ಕೊಂಡ್ ಬರ್ತೀನಿ ಅಂತೇಳಿ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲಲ್ಲ.
ಬಂದ್ರು.
ಆ, ಹೌದಾ?
ಹ್ಞೂ.
ಹಾ.